ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಸಂತ್ ಮಾತಾಡ್ತಾ ಇದ್ದೀನಿ. ಕೆ ವಿ ಕ್ರಿಯೇಷನ್ಸ್ನ ಮಿನಿ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. tumkur ಯೂನಿವರ್ಸಿಟಿಯ ಜರ್ನಲಿಸಂ ಡಿಪಾರ್ಟ್ಮೆಂಟ್ ಕಡೆಯಿಂದ ಶಂಕರ್ ಕಿರುಚಿತ್ರದ ಬಿಡುಗಡೆ ಮತ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಬರೋರು ಇನ್ನೂ ತುಂಬ ಜನ ಇದ್ದರು. ಹಾಗಾಗಿ ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ತರಲೆ ಮಾಡ್ತಾ, ಹರಟೆ ಹೊಡಿತಾ ಟೈಮ್ನ ಪಾಸ್ ಮಾಡ್ತಾ ಇದ್ವಿ. ಎಲ್ಲರೂ ಬಂದಮೇಲೆ ಸ್ಟುಡಿಯೋಗೆ ಹೋಗಿ ಶಾರ್ಟ್ ಫಿಲ್ಮ್ ಸ್ಕ್ರೀನಿಂಗ್ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ಈ ಕಾರ್ಯಕ್ರಮ ಶುರು ಮಾಡೋ ಮುಂಚೆ ಈ ಶಂಕರ್ ಶಾರ್ಟ್ ಫಿಲ್ಮ್ನ ಡೈರೆಕ್ಟರ್ ಆದ ನನಗೆ ಈ ಕಾರ್ಯಕ್ರಮ ಕುರಿತು ಒಂದು ಸ್ವಲ್ಪ ಮಾತಾಡೋಕೆ ಕೇಳಿದ್ರು. ಆಮೇಲೆ ಶುರು ಮಾಡ್ತೀವಿ ಅಂತ ಹೇಳಿದ್ರು.
ವಸಂತ್ ಒಂದು ನಿಮಿಷ ಮಾತಾಡ್ತಾರೆ ಸರ್.
ನಮಗೆ ಸಿಕ್ಕಿರುವಂಥ ಆಪರ್ಚುನಿಟಿನ ಯೂಸ್ ಮಾಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಸ್ನೇಹಿತರ ಸಪೋರ್ಟಿಂದ ನಾನು ಇವತ್ತಿಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸಿ ಕಾರ್ಯಕ್ರಮವನ್ನು ಮುಂದುವರಿಸಿದ್ವಿ. ಅದಾದಮೇಲೆ ಇಂಟರ್ವಲ್ನಲ್ಲಿ ಪ್ರಿನ್ಸಿಪಲ್ ಅವರು ಕಾರ್ಯಕ್ರಮ ಮತ್ತು ವಿದ್ಯಾರ್ಥಿಗಳನ್ನ ಕುರಿತು ಒಂದೆರಡು ಮಾತಾಡಿದ್ರು.
ನಮ್ಮ ವಿದ್ಯಾರ್ಥಿಗಳು ಇಷ್ಟೊಂದು ಅಗಾಧವಾದ ಕ್ರಿಯಾಶೀಲತೆ ಇಟ್ಕೊಂಡವರಲ್ಲ ಅಂತ ನಾವು ನೋಡಿದಾಗ ಡಿಫ್ರೆಂಟಾಗಿ ಕಾಣ್ತಾರೆ ನಮ್ಮ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳು. ನೋಡಿ, ನನಗೆ ಗೊತ್ತೇ ಇಲ್ಲ ವಸಂತು ಇಷ್ಟು ಅದ್ಭುತವಾದ ನಿರ್ದೇಶಕ, ಸಂಭಾಷಣೆ, ಕತೆ ಇವೆಲ್ಲ ನೋಡಿದಾಗ ಅವ್ನಿಗೆ ಈಗ ಅವಕಾಶ ಸಿಗದೇ ಇದ್ರೆ ಅವನು ಈಗ ನಟ ಅಂತ ಗೊತ್ತಾಗ್ತಿರ್ಲಿಲ್ಲ, ನಿರ್ಮಾಪಕ ಅಂತ ಗೊತ್ತಾಗ್ತಿರ್ಲಿಲ್ಲ, ಕಥೆಗಾರ ಅಂತ ಗೊತ್ತಾಗ್ತಿರ್ಲಿಲ್ಲ.
ಶಾರ್ಟ್ ಫಿಲ್ಮ್ ಎಲ್ಲರೂ ನೋಡಿದ್ಮೇಲೆ ಎಲ್ಲರೂ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟರು. ಇನ್ನು ಮುಂದೆ ಎಲ್ಲ ಚೆನ್ನಾಗಿ ಮಾಡಿ ಅಂತೇಳಿ ಎಲ್ಲರೂ ಹೇಳ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಮತ್ತು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you.